ಪ್ರಾಸಿಕ್ಯೂಷನ್ ಇಂದ ಪಾರಾಗೋದಕ್ಕೆ ಸಿಎಂ ಎಚ್ಚರಿಕೆಯ ಹೆಜ್ಜೆ. ಸಂಜೆ ಸಂಪುಟ ಸಭೆ, ನಾಳೆ ಡೆಲ್ಲಿ ಟೂರ್. ಹೈಕಮಾಂಡ್ ನಾಯಕರ ಜೊತೆ ಇಂಡಿಯಾ ನಾಯಕರ ಭೇಟಿ. ಮಂಡ್ಯ ಚಿಕ್ಕಮಗಳೂರಿನಲ್ಲಿ ಭಾರಿ ಮಳೆ. ಚಾರ್ಮಡಿಘಾಟಿಯಲ್ಲಿ ಧರೆಗುರುಳಿದ ಬಂಡೆ. ಮಂಡ್ಯದಲ್ಲಿ ಕೆರೆ ಕೋಡಿ ಒಡೆದು ಭತ್ತ ನೀರು ಪಾಲು. ಸಿಲಿಂಡರ್ ಸ್ಫೋಟದಿಂದ ಓರ್ವ ಸಾವು, ಮತ್ತೋರ್ವ ಗಂಭೀರ. ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣದಲ್ಲಿ ದುರ್ಘಟನೆ. ಮಹಾರಾಷ್ಟ್ರದಿಂದ ಕೆಲಸಕ್ಕೆ ಬಂದಿದ್ದವನ ದಾರುಣ ಅಂತ್ಯ. ಏರ್ ಇಂಡಿಯಾ ವಿಮಾನಕ್ಕೆ ಬಾಂಬ್ ಬೆದರಿಕೆ. ತಿರುವನಂತಪುರ ವಿಮಾನ ನಿಲ್ದಾಣದಲ್ಲಿ ಹೈ ಅಲರ್ಟ್. ವಿಮಾನ ಬೇರೆಡೆ ಲ್ಯಾಂಡ್ ಮಾಡಿ ಚೆಕ್ಕಿಂಗ್.